ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ಎಪಿಸೋಡ್ ಒನ್ ಟ್ವೆಂಟಿ ಒನ್. ತಪ್ಪದೆ ಕತೆನ ಕೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಅಜಯ್ ಪದೇ ಪದೇ ಫೋನ್ ಮಾಡಿ ರೋಸಿ ಹೋದವನು ಸಾಮ್ರಾಟ್ಗೆ ಕರೆ ಹಚ್ಚಿದ್ದ. ಆದರೆ ವಿಧಿಯಾಟ ಬಲ್ಲವರಾರು? ಅವನ ಫೋನ್ ಫ್ಯಾಕ್ಟರಿ ರೀಚ್ ಆದಾಗಲೇ ಅವನ ಜೇಬಿಂದ ಕೆಳಗುರುಳಿತ್ತು. ಪಿತೃಪ್ರೇಮದಲ್ಲಿ ಕ್ಷಣ ಕುರುಡನಾದನೇನೋ ಸಾಮ್ರಾಟ್. ಬೇರೆ ಎಲ್ಲ ವಿಷಯಗಳು ಅವನ ತಲೆಯಿಂದ ನಿಷ್ಕ್ರಿಯಗೊಂಡಿದ್ದವು. ಮೊಬೈಲ್ ಕಡೆ ಅವನ ಗಮನ ಹರಿಸಲೇ ಇಲ್ಲ. ಸದ್ಯಕ್ಕೆ ಅವನ ತಂದೆಯ ಮುಖ ಕಂಡರೆ ಸಾಕಿತ್ತು. ತಾನೂ ಹೆದರಿ ಮನೆಯವರ ಮುಂದೆ ಅವರಿಗೂ ದಿಗಿಲುಟ್ಟಿಸುವುದು ಅವನಿಗೆ ಬೇಕಿರಲಿಲ್ಲ. ಹಾಗಾಗಿಯೇ ಅವನು ಅಷ್ಟು ಧೈರ್ಯವಾಗಿ ಶಾಂತವಾಗಿ ಮಾತನಾಡಿದ್ದ. ಪ್ರತಿಯೊಂದಕ್ಕೂ ತನ್ನ ಮುಂಗೋಪ ಪ್ರದರ್ಶಿಸುವ ಸಾಮ್ರಾಟ್ ಎಲ್ಲರೆದುರು ತಾಳ್ಮೆ ವಹಿಸಿದ್ದು ಅವರೆಲ್ಲರಿಗೂ ಎಷ್ಟೋ ಸಮಾಧಾನ ತಂದಿತ್ತು. ಇತ್ತ ಒಳಹೋದ ಹೃದಯಳಿಗೆ ಮನೆ ಪೂರ್ತಿ ಹುಡುಕಿದರೂ ಮಕ್ಕಳು ಮಾತ್ರವಲ್ಲ, ಮನೆಯ ಕೆಲಸದವರೂ ಕಾಣಲಿಲ್ಲ. ಕ್ಷಣ ಅವಳ ಹೃದಯ ಧಸಕ್ಕೆಂದಿತ್ತು. ಮಕ್ಕಳಿಗೇನಾದರೂ ತೊಂದರೆಯಾಯಿತೆ ಎಂದು ಇಷ್ಟೊತ್ತು ನಡೆದ ಅವಘಡವೇ ಅವಳಿಗೆ ಜೀವ ಬಾಯಿಗೆ ಬರುವಂತೆ ಮಾಡಿತ್ತು. ಅಂಥದ್ರಲ್ಲಿ ಮಕ್ಕಳು ಕಾಣದಿರುವುದು ಸಹಜ ಭಯ ಆಕೆಗಾಗಿತ್ತು. ಹೊರಗಡೆ ವಾಚ್ಮ್ಯಾನ್ ಇದ್ದಾನೆ, ಅವನನ್ನು ಕೇಳಬೇಕೆನ್ನುವುದನ್ನು ಸಹ ಆಕೆ ಆ ಕ್ಷಣ ಮರೆತಂತಿತ್ತು. ಒಮ್ಮೆಲೆ ಅವಳ ಹೃದಯ ತನ್ನ ಕಾರ್ಯವನ್ನೇ ನಿಲ್ಲಿಸಿತ್ತೇನೋ. ತಂದೆಯ ಕೋಣೆಯಿಂದ ನಿಧಾನವಾಗಿ ಸದ್ದು ಬರಲು ಪ್ರಾರಂಭವಾದಾಗ ಅದು ತನ್ನ ಮಕ್ಕಳ ಧ್ವನಿಯೇ ಎಂದು ಗುರುತಿಸಿದಾಗ ಸ್ವಲ್ಪ ಉಸಿರು ಬಂದಂತಾಗಿತ್ತು ಆಕೆಗೆ. ಒಂದೇ ಉಸಿರಿಗೆ ತಂದೆಯ ಕೋಣೆಯ ಬಳಿ ಹೋದರೆ ಮನೆಯ ಕೆಲಸದಾಳುಗಳೆಲ್ಲ ಮಕ್ಕಳ ಜೊತೆ ಸೇರಿ ಕಣ್ಣ ಮುಚ್ಚಾಲೆ ಆಡುತ್ತಿರುವುದು ಕಂಡ ಹಾಗೆ ಬಾಗಿಲಿಗೆ ತಲೆಯಾನಿಸಿದಳು ಸುಸ್ತಾದವಳಂತೆ. ಮತ್ತೆ ಕಷ್ಟಪಟ್ಟು ಹುಡುಕಿದ ಮಾಣಿಕ್ಯ ಸಿಕ್ಕಂತೆ. ಬಾಗಿಲಿನ ಶಬ್ದಕ್ಕೆ ಎಲ್ಲರ ಚಿತ್ತ ಅತ್ತ ಕಡೆ. ಅಮ್ಮನನ್ನ ನೋಡಿದ ಮಕ್ಕಳು ಓಡಿ ಹೋಗಿ ಅಪ್ಪಿಕೊಂಡಿದ್ದವು. ಮನಸಾರೆ ಮುದ್ದಿಸಿದವಳಿಗೆ ಅಶ್ರುಧಾರೆ ಯಾವುದೇ ಅಡೆತಡೆಯಿಲ್ಲದೆ ಕದಪುಗಳನ್ನು ದಾಟಿದ್ದವು. ಮಮ್ಮ ಎಂದು ಅಪ್ಪಿಕೊಂಡ ಮಕ್ಕಳನ್ನ ಮನಸಾರೆ ಮುದ್ದಿಸಿ ಅತ್ತು ಸಮಾಧಾನ ಮಾಡಿಕೊಂಡಳು. ಯಾಕೆ ಮಮ್ಮ ಅಳ್ತಿರೋದು? ಪುಟಾಣಿ ಮಕ್ಕಳಿಗೆ ಸೂರ್ಯರಶ್ಮಿಯ ಕಿರಣಗಳಿಗೆ ಕಿರಣಗಳಿಗೆ ಆಗತಾನೇ ಅರಳಿದ ಪುಷ್ಪದಂತೆ ನಲಿಯುತ್ತಾ ಹೋದ ಅಮ್ಮ ಬರುವಾಗ ಸಂಜೆ ಬಾಡಿದ ಪುಷ್ಪದಂತಾಗಿದ್ದ ಮೊಗವು ಕಂಡು ದಿಗಿಲುಗೊಂಡು ಕೇಳಿದ್ದರು. ಅದು ಕಣ್ಣಿಗೆ ಏನೋ ಧೂಳು ಬಿತ್ತು ಅಷ್ಟೇ ಮಕ್ಕಳ, ಕಣ್ಣೀರು ತೊಡೆದುಕೊಂಡಳು. ಹೌದು, ನಾನು ಮನೆಯಲ್ಲೇ ಬಂದ ತಕ್ಷಣ ನಿಮಗಾಗಿ ಹುಡುಕ್ದೆ, ಆದರೆ ನೀವೆಲ್ಲ ಇಲ್ಲಿ ಸೇರಿದ್ದೀರಿ ಯಾಕೆ? ಕೇಳಿದ್ದಳು.
ಮಮ್ಮ, ನೀನು ಹೋಗಬೇಡ ಅಂದರೂ ಹೋದೆ ಅಲ್ವಾ, ನಮ್ಮಿಬ್ರಿಗೂ ಬೇಸರವಾಯಿತು, ಅದಕ್ಕೆ ಇವರೆಲ್ಲರ ಜೊತೆಗೆ ಆಟ ಆಡ್ತಾ ಇದ್ವಿ. ಈ ಆಟ ನಾವು ಮೊದಲೆಲ್ಲ ಆಡಿಯೇ ಇರಲಿಲ್ಲ ಮಮ್ಮ, ಚೆನ್ನಾಗಿದೆ, ನೀನು ಬಾ ನಮ್ಮೊಡನೆ ಆಹ್ವಾನಿಸಿದ ಅನು ಅಮ್ಮನು ತಮ್ಮನು ತಮ್ಮೊಡನೆ ಆಟವಾಡಲೆಂದು. ಇಲ್ಲ, ನೀವು ಆಟವಾಡ್ಕೊಳ್ಳಿ, ನಂಗೆ ಸ್ವಲ್ಪ ಕೆಲಸವಿದೆ ಎಂದವಳು ಭಟ್ಟರ ಕಡೆ ತಿರುಗಿ, ಮಕ್ಕಳು ಹುಷಾರು, ಹೊರಗೆಲ್ಲೂ ಆಟವಾಡಲು ಕಳಿಸಬೇಡಿ ಹೇಳಿ ಅವಳ ರೂಮಿಗೆ ನಡೆದಳು. ಹೋದ ತಕ್ಷಣವೇ ಸಾಮ್ರಾಟ್ಗೆ ಕರೆ ಮಾಡಿದಳಾದರೂ ಅತ್ತಲಿದ್ದ ನೋ ರೆಸ್ಪಾನ್ಸ್. ಸುಮ್ಮನೆ ಮೊಬೈಲ್ ಬೆಡ್ ಮೇಲೆ ಎಸೆದು ತಲೆ ಒತ್ತಿ ಹಿಡಿದುಕೊಂಡು ಕುಳಿತು ಬಿಟ್ಟಳು. ಅಷ್ಟರಲ್ಲಿ ಕ್ಷಿತ್ನೇ ಕರೆ ಮಾಡಿದ. ಅವನ ಹೆಸರು ನೋಡಿದ ತಕ್ಷಣವೇ ಅವನು ಮಾತನಾಡುವ ಮೊದಲು ತಾನೇ ಮಾತು ಆರಂಭಿಸಿದ ಹೃದಯ ನಡೆದ ಘಟನೆಯನ್ನೆಲ್ಲ ವಿವರಿಸಿದಳು ತನಗೆ ತಿಳಿದ ಮಟ್ಟಿಗೆ. ನಾನು ಆಗಲೇ ಹೇಳ್ದೆ ತಾನೇ ನತಾ ಅವ್ರ ಮಾತು ಸರಿಯಾಗಿ ಕೇಳು ಅಂತ, ಆದರೆ ನೀನು ಹಿಡ್ದಿದ್ದೇ ಹಠ ಅಂತ ನೋಡು. ಸ್ವಲ್ಪ ಯಾಮರಿದ್ರು ಹೋ ಗಾಡ್, ಎಂತಹ ಅನಾಹುತ ನಡೆದು ಹೋಗ್ತಿತ್ತು ಅವ್ರು ಬಂದಿಲ್ಲ ಅಂದಿದ್ರೆ. ಆದರೆ ನೀನು ಸುಮ್ಮನೆ ಅವ್ರ ಮೇಲೆ ಅನುಮಾನ ಪಡ್ತೀಯ ಬೈಯಲು ಶುರುವಿಟ್ಟ ಕ್ಷಿತ್. ಕ್ಷಿತ್ ಪ್ಲೀಸ್, ನಾನು ಮಾತಾಡಿದ್ದು ಮತ್ತು ನಡೆದುಕೊಂಡ ರೀತಿ ಎರಡೂ ತಪ್ಪೆ. ಬೇಕಾದರೆ ನಾನು ಅವ್ರ ಬಳಿ ಕ್ಷಮೆ ಕೇಳ್ತೀನಿ. ಆದರೆ ಈ ಸಾಮ್ರಾಟ್ ಯಾಕೆ ನನ್ನ ಫೋನ್ ರಿಸೀವ್ ಮಾಡ್ತಿಲ್ಲ? ಮೊದಲೇ ಅವ್ರ ಕಾಲು ಬೇರೆ ಏಟಾಗಿದೆ, ಮತ್ತೇನಾದರೂ ಅನಾಹುತ ಆಗಿದೆಯಾ? ಭಯ ಮತ್ತು ಆತಂಕ ಮಿಶ್ರಿತ ಸ್ವರದಲ್ಲಿ ಹೇಳಿದ್ಲು. ಹುಚ್ಚುಚ್ಚಾಗಿ ಏನೇನೋ ಯೋಚನೆ ಮಾಡಿ ಅದನ್ನು ನನ್ನ ಬಳಿ ಹೇಳಬೇಡ ದಯ. ಸಾಮ್ರಾಟ್ಗೆ ಏನೂ ಆಗಿರೋಲ್ಲ, ಅವನು ಸೇಫ್ ಆಗಿರೋದ್ರಿಂದನೇ ನತ ನಿನ್ನ ಕಾಪಾಡಿರೋದು, ಇಲ್ಲ ಅಂದಿದ್ರೆ ಅವ್ರು ಸಾಮ್ರಾಟ್ನ ಬಿಟ್ಟು ಬರ್ತಾ ಇರಲಿಲ್ಲ ಎಂದ ಕ್ಷಿತ್. ಅದೇನೇ ಇರಲಿ, ಇವಾಗ ನಾನು ಮೊದಲು ಸಾಮ್ರಾಟ್ನ ನೋಡಬೇಕು, ಹೋಗೋಣ್ವಾ ಪ್ಲೀಸ್ ಕೇಳಿಕೊಂಡವಳ ಮಾತಿಗೆ ರೇಗಿ ಹೋಯ್ತು ಕ್ಷಿತ್ಗೆ. ನಿಂಗೇನು ತಲೆ ಕೆಟ್ಟಿದ್ಯಾ ದಯಾ? ಹೋಗುವಾಗ ಹೇಳಿ ಹೋಗಿದ್ದಾರೆ ತಾನೇ ಅಜಯ್ ಮನೆಯಲ್ಲಿಯೇ ಇರಿ ಅಂತ, ಆದರೂ ಯಾಕಿಷ್ಟು ಹಠ ನಿಂಗೆ? ಗದರಿಬಿಟ್ಟ. ಅವನ ರೇಗುವಿಕೆಗೆ ಸುಮ್ಮನೆ ಕರೆ ತುಂಡು ಮಾಡಿದ್ದಳು ಬಿಕ್ಕಳಿಸುತ್ತಾ. ಅತ್ತಲಿಂದ ಯಾವುದೇ ಉತ್ತರ ಬರದೇ ಇದ್ದದ್ದು ನೋಡಿ ಅಳುತ್ತಿದ್ದಾಳೆಂದು ಅರಿವಾಗಿ ಸುಮ್ಮನೆ ಕುಳಿತು ಬಿಟ್ಟ ಕ್ಷಿತ್. ಎಲ್ಲದಕ್ಕೂ ಕಣ್ಣೀರು ಸುರಿಸೋದು ಯಾವಾಗ ಬಿಡ್ತಾಳು ಬೇಸರಿಸಿಕೊಂಡ ಅವನ ಮೇಲೆ. ಬಟ್ಟೆ ಮಡಚುತ್ತಿದ್ದ ಆತ್ಮೀಯ ಎಲ್ಲವನ್ನೂ ಕಿರುಗಣ್ಣಲ್ಲೇ ಗಮನಿಸಿದ್ದಳಾದರೂ ಏನೂ ಕೇಳದೆ ತನ್ನ ಪಾಡಿಗೆ ತನ್ನ ಮುಖ್ಯ ಕೆಲಸದ ಕಡೆ ಗಮನ ಹರಿಸಿದ್ಲು. ರಾಮ್, ನೀನು ಇಷ್ಟು ಬೇಗ ಇಂತಹ ನಿರ್ಧಾರ ತಗೋಬಾರ್ದಿತ್ತು. ಈ ಸಮಯದಲ್ಲೇ ನಮ್ಮವರೆಲ್ಲ ಬೇರೆ ಕಡೆ ಇದ್ದಾರೆ. ಅತ್ತಲಿದ್ದ ವ್ಯಕ್ತಿ ಕೋಪದಲ್ಲಿ ಬುಸುಗುಡುತ್ತಿದ್ದ. ಅವನಿಗೆ ವಿಷಯವೆಲ್ಲ ತಿಳಿದಿದೆ. ಎಲ್ಲರೆದುರು ಪ್ರಶ್ನೆ ಮಾಡುವಾಗ ತಪ್ಪಿಸಿಕೊಂಡು ಬರದೆ ಇನ್ನೇನು ಮಾಡಲಿ? ನನ್ನ ಪ್ರಾಣ ರಕ್ಷಣೆಗೆ ಮೋಹನ್ನ ಕಿಡ್ನಾಪ್ ಮಾಡಲೇಬೇಕಿತ್ತು. ಅದೇನು ಮಾಡ್ತೀಯೋ ಗೊತ್ತಿಲ್ಲ, ಆದರೆ ನನ್ನ ಬಗ್ಗೆ ಮಾತ್ರ ಎಲ್ಲಾದರೂ ಬಾಯಿ ಬಿಟ್ಟರೆ ಖಂಡಿತ ಪರಿಣಾಮ ನೆಟ್ಟಗಿರಲ್ಲ. ಆದಷ್ಟು ಬೇಗ ಆ ಮೋಹನ್ ಕತೆ ಮುಗಿಸ್ಬಿಡು.
ಹ್ಞೂ, ನಾನು ಹಾಗೆ ಅಂದ್ಕೊಂಡೆ. ಆಲ್ರೆಡಿ ಸಾಮ್ರಾಟ್ ಇಲ್ಲಿಗೆ ಬಂದಾಗಿದೆ. ಅವನೊಬ್ಬನೇ ಆದರೂ ಅವನನ್ನು ಹಿಡಿಯುವುದು ಸ್ವಲ್ಪ ಕಷ್ಟವೇ. ಅದಕ್ಕೆ ಅವನ ಫ್ರೆಂಡ್ ಮಗನನ್ನು ಕಿಡ್ನಾಪ್ ಮಾಡಿಸಿದ್ದೀನಿ. ನೋಡೋಣ, ಅಲ್ಲಿಗೆ ಹೋಗ್ತಾನಾ, ಇಲ್ಲಿ ಅಪ್ಪನನ್ನು ಕಾಪಾಡ್ತಾನಾ ಅಥವಾ ನನ್ನ ಅಂತ್ಯ ಆಡ್ತಾನಾ ಅಂತ ಎಂದ ರಾಮ್. ಹೇಳೋಕ್ಕಾಗಲ್ಲ, ಬಿ ಕೇರ್ಫುಲ್ ರಾಮ್ ಹೇಳಿ ಕರೆ ತುಂಡರಿಸಿದರು. ಟೆನ್ಷನ್ ಏನೂ ಕಡಿಮೆ ಆಗಿರಲಿಲ್ಲ ಆಕೆಗೆ. ಸುಮ್ಮನೆ ಕಣ್ಸನ್ನೆ ಮಾಡಿದ ರಾಮ್ ಅಲ್ಲಿದ್ದ ಒಬ್ಬನಿಗೆ. ಇನ್ನು ಹೆಚ್ಚು ಹೊತ್ತು ಮೋಹನ್ ಬದುಕಿದ್ದರೂ ಅಪಾಯವೇ ಅವರಿಗೆ. ಹೊರಗಡೆ ಫ್ಯಾಕ್ಟರಿ ಸುತ್ತ ಪೊಲೀಸ್ನವರು ಸುತ್ತುವರೆದಿದ್ದಾರೆ. ಮೋಹನ್ನ ಕಟ್ಟಿಗೆ ಕತ್ತರಿಸುವ ಮಿಷಿನ್ ಬಳಿ ಕೈಕಾಲು ಕಟ್ಟಿ ಮಲಗಿಸಿಬಿಟ್ಟಿದ್ರು. ಪೊಲೀಸ್ನವರನ್ನ ಕುಳಿತಲ್ಲೇ ಕಂಡ ರಾಮ್ಗೆ ಮೈ ಮೇಲೆ ನೀರೊಡೆದಿತ್ತು. ಆದರೂ ಸದ್ಯಕ್ಕೆ ಹೆದರುವ ಅವಶ್ಯಕತೆ ಇಲ್ಲ. ಅಲ್ಲಿಂದ ತಪ್ಪಿಸಿಕೊಳ್ಳಲು ಎಲ್ಲ ರೀತಿಯ ಸೌಕರ್ಯವನ್ನೂ ಮಾಡಿಕೊಂಡಿದ್ರು. ಆದರೂ ಅಷ್ಟರೊಳಗೂ ಏನು ಬೇಕಾದರೂ ನಡೆಯಬಹುದು. ಆದರೆ ಅವರಿಗೆ ಸಾಮ್ರಾಟ್ ಬದುಕಿರುವುದು ಬೇಕಿಲ್ಲ. ಹೇ ಸಾಮ್ರಾಟ್ ಎನ್ನುವ ಗಡಸು ಧ್ವನಿ ಎಲ್ಲೆಡೆ ಮೊಳಗಿತ್ತು. ಅಲ್ಲಿಯೇ ಕುಳಿತು ಮಾತನಾಡತೊಡಗಿದ ರಾಮ್. ಸಾಮ್ರಾಟ್ ಅನ್ನೋ ಧ್ವನಿಗೆ ಕಿವಿ ನೆಟ್ಟಗಾಗಿ ಸುತ್ತಲೂ ನೋಡುತ್ತಾ ನಿಂತ ಸಾಮ್ರಾಟ್, ಅಪ್ಪ ಅಪ್ಪ ಅಂತ ಬಾಯಿ ಬಡ್ಕೋತೀಯಲ್ಲ, ನಿನ್ನಪ್ಪನಿಗಾಗಿ ನೀನು ಒಂದು ತ್ಯಾಗ ಮಾಡಬೇಕು. ಅಲ್ಲಿ ನೋಡು ನಿನ್ನಪ್ಪ. ಅಲ್ಲಿಯೇ ಇದ್ದ ಚಿಕ್ಕ ಸ್ಕ್ರೀನ್ನಲ್ಲಿ ಅವರಪ್ಪ ಇದ್ದ ಸ್ಥಿತಿ ಕಾಣುವಂತೆ ಮಾಡಿದರು. ಕಟ್ಟಿಗೆ ಕತ್ತರಿಸುವ ಮಿಷಿನ್ ಬಳಿ ಮಲಗಿರುವ ತಂದೆಯನ್ನ ತೋರಿಸಿದ್ರು. ಅಲ್ಲಾಡದೆ ನಿಂತಿದ್ದ, ದೃಷ್ಟಿ ನೆಟ್ಟು ನೋಡುತ್ತಾ. ನಿನ್ನಪ್ಪನ ಬಳಿಗೆ ಸರಿಯಾಗಿ ರೂಟ್ ಹೇಳಿದ್ರು ಬರೋದಕ್ಕೆ ಎರಡು ನಿಮಿಷ ಬೇಕಾಗತ್ತೆ ನಿಂಗೆ. ಆದರೆ ನಮಗೆ ಬಟನ್ ಪ್ರೆಸ್ ಮಾಡಲು ಒಂದೆರಡು ಸೆಕೆಂಡ್ ಸಾಕು. ಜೊತೆಗೆ ನೀನು ಇಲ್ಲಿಗೆ ಬರೋಷ್ಟರಲ್ಲಿ ನಿನ್ನಪ್ಪನ ಅರ್ಧ ದೇಹ ಮಿಷಿನ್ ಪಾಲಾಗಿರತ್ತೆ. ಇದು ಚಿತ್ರಣ. ಹಿಂಗಾಗಬಾರ್ದು ಅಂದರೆ ನೀನು ನನಗೆ ಸರೆಂಡರ್ ಆಗಬೇಕು. ಸಾಮ್ರಾಟ್ ಅಂದರೆ ಹಿಡಿದ ಯಾವುದೇ ಕೇಸ್ ಸೋತಿದ್ದ ಹಿಸ್ಟರಿಯಲ್ಲೇ ಇಲ್ಲ ಅಂತ ಕೊಚ್ಚಿಕೊಳ್ಳುವವರಿಗೆ ಸೋಲಿನ ರುಚಿ ನಾನೇ ಮೊದಲು ತೋರಿಸಬೇಕೆಂದು ಹೊರಟಿದ್ದೆ. ಆದರೆ ದುರಾದೃಷ್ಟವಶಾತ್ ನೀನು ಮತ್ತೆ ಮೊದಲಿನಂತೆ ಅದೇ. ಅದು ಹೇಗೆ ನಿನ್ನ ಗೆಳೆಯನ ಸಾವನ್ನ ಅಷ್ಟು ಬೇಗ ಮರೆತ ಸಾಮ್ರಾಟ್? ನಿನಗೆ ಗೊತ್ತಿಲ್ಲದ ಕೆಲವು ಸತ್ಯಗಳನ್ನು ಹೇಳ್ತೀನಿ, ಕೇಳಿಸ್ಕೊ. ಇವತ್ತು ನಿನ್ನ ಮತ್ತು ನಿನ್ನ ತಂದೆಯ ಇಬ್ಬರ ಪ್ರಾಣ ಪಕ್ಷಿ ಹೋಗುವುದರಲ್ಲಿ ಸಂಶಯವೇ ಇಲ್ಲ. ಇಂದು ನಿನ್ನನ್ನು ಪರಾಜಯಗೊಳಿಸಿ ಜಯದ ಮಾಲೆ ಹಾಕಿಕೊಳ್ಳದಿದ್ದರೆ ನಾನು ರಾಮ್ ಅಲ್ವೇ ಅಲ್ಲ. ಅಟ್ಟಹಾಸದ ಅವನ ಮಾತಿಗೆ ವ್ಯಂಗ್ಯ ನಗುವೇ ಉತ್ತರವಾಗಿತ್ತು ಸಾಮ್ರಾಟ್ದು. ಆದರೆ ಮಧ್ಯೆ ಮಾತನಾಡಲಾರ. ಎಷ್ಟೊಂದು ವಿಷಯಗಳು ತಾನು ತಿಳಿಯಬೇಕಿತ್ತಲ್ಲ. ಇದು ಒಂದು ರೀತಿಯಲ್ಲಿ ಅಂಡರ್ವರ್ಲ್ಡ್ ಡಾನ್ಗಳ ಯುದ್ಧ ಅಂದುಕೊಂಡಿರಬೇಕು ರಾಮ್. ಸಾಮ್ರಾಟ್ನ ಸಾಯಿಸಿ ನಾನೇ ಡಾನ್ ಅಂತ ನಿರೂಪಿಸೋಕೆ. ಆದರೆ ಅವರು ಮರೆತಿದ್ದಾರೇನೋ, ಅವ ಡಾನ್ಗಳನ್ನು ಹಿಡಿಯುವವನೇ ಹೊರತು ಡಾನ್ ಸೀಟ್ಗಾಗಿ ಹೋರಾಡುವವನಲ್ಲ ಅಂತ.
ನಿಮ್ಮ ಅತ್ತೆಯನ್ನು ಪ್ರೀತಿಸಿ ಮದುವೆಯಾದದ್ದು ಯಾಕಾಗಿ ಅಂತ ನೀನು ತಿಳಿದುಕೊಂಡಿರುವುದು ಅರ್ಧ ಸತ್ಯವಾದರೂ ಅವಳನ್ನು ನಾನು ಮನಸಾರೆಯೇ ಪ್ರೀತಿಸಿದ್ದು. ಆದರೆ ಅದರಲ್ಲಿ ನನ್ನ ಸ್ವಾರ್ಥವೂ ಇತ್ತು. ಅಪ್ಪಿತಪ್ಪಿ ಕ್ಲಿಷ್ಟಕರ ಸಮಯ ಬಂದಾಗ ನನ್ನನ್ನು ಕಾನೂನಿನ ಚೌಕಟ್ಟಿನಿಂದ ಪಾರು ಮಾಡಲು ನಿಮ್ಮ ತಂದೆ ಹೆಲ್ಪ್ ಆಗ್ತಾನೆ ಅಂತ. ಅದಕ್ಕೆ ಮದುವೆಗೆ ಮೊದಲೇ ಅವಳು ಗರ್ಭಿಣಿಯಾಗುವಂತೆ ಮಾಡಿದ್ದು. ಆವಾಗ ನನಗೆ ಮಗು ಬೇಕಿರಲಿಲ್ಲ. ಇನ್ಫ್ಯಾಕ್ಟ್ ಇವಾಗಲೂ ನನಗೆ ಮಕ್ಕಳಂದರೆ ಅಷ್ಟಕ್ಕಷ್ಟೇ. ಉದಯ್ನ ಕೂಡ ನಾನೇನು ಪ್ರೀತಿಯಿಂದ ಬೆಳೆಸಲಿಲ್ಲ, ಬರೀ ಸಮಾಜದ ನೋಟಕ್ಕಾಗಿ ಅಷ್ಟೇ. ದುಡ್ಡು ದುಡ್ಡು ಮುಖ್ಯವೇ ಹೊರತು, ಆ ದೇಶದಿಂದ ನಾನು ಅಂದುಕೊಂಡು ಬಂದ ಕೆಲಸ ಮುಖ್ಯವೇ ಹೊರತು ಈ ಪ್ರೀತಿ ಸಂಬಂಧಗಳಲ್ಲ. ಅದಕ್ಕೆ ಆ ಮಗುವನ್ನು ನಿಮ್ಮ ತಂದೆಗೆ ತಮ್ಮ ಮಾನ ಮರ್ಯಾದೆ ವಿಷಯ ಮುಂದಿಟ್ಟು ನಮ್ಮಿಂದ ದೂರ ಮಾಡಲು ಒಂದು ಚಿಕ್ಕ ನಾಟಕವಾಡದೆ ಅಷ್ಟೆ. ಸಾಮ್ರಾಟ್ ಮನೆತನ ತನ್ನೂರಿಗೆ ಮಾತ್ರವಲ್ಲ, ಸುತ್ತಮುತ್ತಲಿನ ಊರಿಗೂ ಗೊತ್ತಿರುವ ಕಾರಣ ಮರ್ಯಾದೆಗೆ ಹೆದರಿ ನಿನ್ನಪ್ಪ ಹಾಗೆ ಮಾಡ್ದ ಅಲ್ವಾ ಮೋಹನ್? ಕುಹಕವಾಡಿದರು ರಾಮ್. ಮುಖ ಸಿಂಡರಿಸಿದರು ಮೋಹನ್. ನೀನು ಪ್ರಶ್ನೆ ಮಾಡಿದ್ದೇ ಮಾಡಿದ್ದು. ನಿನ್ನಪ್ಪ ಏನು ಆ ಮಗುನ ಹುಡುಕಲು ಪ್ರಯತ್ನಿಸಿದ್ದೇ ಪ್ರಯತ್ನಿಸಿದ್ದು, ಬಟ್ ನೋ ಯೂಸ್. ಮತ್ತೊಂದು ವಿಷಯ ಕ್ಷಮ್, ನೀನು ತಿಳಿದುಕೊಂಡಂತೆ ಬರೀ ನಿನ್ನ ಕಾಲೇಜ್ ಸಹಪಾಠಿಗಳಿಂದ ಅಲ್ಲ ಅವ ಸತ್ತದ್ದು. ಅವರು ಮರೆತು ಹೋದ ದ್ವೇಷವನ್ನು ಮತ್ತೆ ನೀರೆರೆದು ಪೋಷಿಸಿದ್ದೇ ನಾನು. ಹೃದಯ ಅನ್ನೋ ಹುಡುಗಿಯನ್ನ ಅವನ ಹಿಂದೆ ಬೀಳಲು ಸೃಷ್ಟಿಸಿದ್ದೇ ನಾನು. ಅದು ನಮ್ಮ ತಂಡದ ಹುಡುಗಿಯನ್ನೇ. ಅವಳಿಗೆ ಗೊತ್ತಿಲ್ಲದೆ ಇಬ್ಬರಿಗೂ ಪ್ರಣಯದಲ್ಲಿ ತೇಲುವಂತೆ ಮಾಡಿದ್ದೇ ನಾನು. ಅವಳು ನಿರಾಕರಿಸಿದ್ದ ಪರಿಣಾಮ ಹಾಗೆ ಮಾಡಿದ್ವಿ. ಅವಳ ಬರ್ತ್ಡೇಗೆ ಬಂದ ಇಬ್ಬರಿಗೂ ತಿಳಿಯದಂತೆ. ಆದರೆ ಆ ಕ್ಷಮ್ ಅವಳನ್ನು ಮದುವೆಯಾಗಲು ತಯಾರಾಗ್ಬಿಟ್ಟಿದ್ದ. ಇಷ್ಟೆಲ್ಲ ಮಾಡೋಕೆ ಕಾರಣ ನೀನು, ಬರೀ ವಿಜಯ್ ಸಾಮ್ರಾಟ್ ಅನ್ನೋ ಹೆಸರು. ನಿನಗೆ ಕ್ಷಮ್ ಅಂದರೆ ಎಲ್ರಿಗಿಂತಲೂ ಹೆಚ್ಚು ಪ್ರೀತಿ ಅಂತ ಗೊತ್ತು. ಅದಕ್ಕಾಗಿಯೇ ನಿನ್ನನ್ನು ಕುಗ್ಗಿಸಲು ಆ ಅಸ್ತ್ರ ಬಳಸ್ದೆ. ಯಾಕಂದರೆ ನೀನು ಪೊಲೀಸ್ ಆಗಿದ್ದಾಗ ನಮ್ಮ ಯಾವುದೇ ಚಟುವಟಿಕೆ ನಡೆಯದಂತೆ ಪರೋಕ್ಷವಾಗಿ ನನಗೆ ಸವಾಲಾಗಿದ್ದೆ. ಆ ಕ್ಷಮ್ನ ಡೈರೆಕ್ಟಾಗಿ ಸಾಯಿಸಿದ್ರೆ ಖಂಡಿತ ನೀನು ಸಾಕ್ಷಿ ಕಲೆ ಹಾಕುವೆ ಅಂತಲೇ ಅವನ ವೀಕ್ನೆಸ್ ಆದ ಪ್ರೀತಿಯನ್ನು ಬಳಸ್ಕೊಂಡದ್ದು. ಅವಳು ಅವನೊಡನೆ ಮಲಗಿದ ನಂತರ ದಿನೇ ದಿನೇ ಅವನಿಂದ ದೂರ ಹೋದ್ಲು, ಬೇರೆಯವರೊಡನೆ ಬೆರೆತಳು. ಎಲ್ಲವನ್ನೂ ಸಹಿಸಿ ಮನದಲ್ಲೇ ಕೊರಗ್ತಿದ್ದ ಅವನ ನೋವು ನಿಮಗ್ಯಾರಿಗೂ ಅರ್ಥವಾಗಲಿಲ್ಲ. ಅವಳಿಗಾಗಿ ಅಷ್ಟು ಪ್ರೀತಿ ಮಾಡ್ತಿದ್ದ ಕ್ಷಮ್ ಬೇರೆಯವರೊಡನೆ ಅವಳು ಮಲಗಿದಾಗ ಸಹಿಸಲಾಗದೆ ನೇಣು ಬಿಗಿದುಕೊಂಡು ಸತ್ತ. ಅದು ಅವನಿಗೆ ನಷ್ಟ, ನಮಗೆ ಲಾಭವಾಯಿತು. ಅವನೊಡನೆ ಹೃದಯಾಳ ಯಾವ ಪ್ರೂಫ್ ಕೂಡ ಬಿಟ್ಟಿರಲಿಲ್ಲ. ಅಷ್ಟು ಕೇರ್ಫುಲ್ ಕೇರ್ಫುಲ್ಲಾಗಿ ಕೆಲಸ ಮುಗಿಸಿದ್ದು. ಇನ್ನೊಂದು ವಿಷಯ ಗೊತ್ತಾ? ನಿನ್ನ ಹೆಂಡತಿ ಹೃದಯ ಇರೋ ಕಂಪನಿನೇ ಅವಳದು ಅಂತ ಸುಳ್ಳು ಹೇಳಿಸಿದ್ದು ನಾವೇ. ಯಾಕೆ ಗೊತ್ತಾ?
ಹೃದಯಾಳ ಅಪ್ಪ ರಾಜಾರಾಮ್ ಗುಜರಾತ್ನಲ್ಲಿರೋ ಅವನ ಜಾಗ ಬಿಟ್ಟುಕೊಡಲಿಲ್ಲ. ಕಾನೂನಿನ ಪ್ರಕಾರವಿದ್ದ ಅವನ ಲೀಗಲ್ ಆಗಿ ಏನು ಮಾಡೋಕೆ ಸಾಧ್ಯವಿರಲಿಲ್ಲ. ಹಾಗಾಗಿ ಅವನ ಮಗಳ ಮೇಲೆ ಹಾಗೊಂದು ವೇಳೆ ನೀನು ಸಾಕ್ಷಿಗೆ ಹುಡುಕಾಡಿದ್ರೂ ಅವಳ ಮೇಲೆ ಬರಲಿ ಎಂದು. ಏನೇ ಹೇಳು, ನಿನ್ನ ಹೆಂಡತಿ ನಿನಗಿಂತಲೂ ದೊಡ್ಡ ತಲೆನೋವು. ಅದೆಷ್ಟು ನಮಗೆಲ್ಲ ಟಾರ್ಚರ್ ನೀಡಿದ್ದಾಳೆ. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ.